ಅಯ್ಯಯ್ಯಯ್ಯ ಮಗಳೇ, ಚಿನ್ನ ಮುದ್ದು ಮಗಳೇ, ನೋಡಿಯತ್ತೆ ಹೋಗತ್ತಾಗಿ. ಇಂಥ ಚಂದುಳ್ಳಿ ಮಕ್ಕಳನ್ನ ನಾನು ಎಲ್ಲೂ ನೋಡಿಲ್ಲ ಕಲೆ ತಾಯಮ್ಮ. ಏನು ಇಷ್ಟು ಮುದ್ದು ಮುದ್ದಾಗಿ ಚಂದಗನಾಗವಲ್ಲವ. ಅಯ್ಯಯ್ಯಯ್ಯ, ಚಿನ್ನ ಚಿನ್ನ ಮಕ್ಳು ಇವು, ಮುದ್ದು ಮುದ್ದು ಮಕ್ಳು. ಬಂಗಾರಗಳು ಬಂಗಾರಗಳು ಇವು, ವಜ್ರಗಳು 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 ಕಣವ ಇವು, ಮುತ್ತುಗಳು ಕಣವ ಇವು, ಮುತ್ತುಗಳಿವು, ಬಂಗಾರಗಳು ಕಣವ ಬಂಗಾರಗಳಿವು. ಮನಗವಳಲ್ಲ ಓನ್ ಇಡ್ಲಿ ತಿಂದ್ಲು, ತಿನ್ಬಿಟ್ಟು ಮನೆ ಕಂಡವಳೆ. ಮನೆ ಕಳ್ಳಿ ಮನೆ ಕಳ್ಳಿ. ಹಂಗುವೆ ವಾತಾರ್ಲೆ ಬರೋದಂತ ಒಂಟ್ಕೊಂಡು ಒಂಟೋದ್ಕೆ ಇಷ್ಟೊತ್ತಾಯ್ತು ಕಣವ. ಅಕ್ಕ, ಅಡುಗೆ ಮಾಡ್ಕೊ ಬಂದಿನಿ, ಊಟ ಮಾಡಿ. ಬ್ಯಾಗ್ ಕೊಟ್ರ ಅದು ಊಟವಾ ಅಕ್ಕ? ಹೋಗಿ ಏನು ಮಾಡಕ್ ಮಾಡ್ಕೊ ಬಂದ್ರಕ್ಕ? ಏನು ಮಾಡಕ್ ಮಾಡ್ಕೊ ಬಂದ್ರಿ? ಇಲ್ಲೇ ಹೋಗಿ ಕ್ಯಾಂಟೀನಲ್ಲಿ ತಕತಿತ್ತಿಲ್ಲ ನಾವು. ಅಯ್ಯೋ, ಬರೋದು ಬರ್ತಿದ್ನಲ್ಲಕ್ಕ, ಅದಕ್ಕೆ ಬರೀ ಕೈ ಬರಕ್ಕದ ಅಂದ್ಬಿಟ್ಟು ಹಂಗೆ ಇದು ಮಾಡಿದೆ. ಸದ್ಯಕ್ಕೆ ಹೆಂಗೋ ನಿಜವಾಗ್ಲೂ ಬೇಕಾಳು ಹೊಟ್ಟೆ ನೋಡ್ರೆ ನಮ್ಗೆ ಎದ್ರಕ್ಕಾಗೋದು ಕನಕ. ಏನು ಎಂತು ಅಂತ ಹೊಸಿ ಗಾಬರಿ ಆದಂಗೆ ಆಯ್ತಿತ್ತಿಲ್ಲ. ಹೆಂಗೋ ದೇವ್ರದಿಂದ ಒಂದು ಸಲೀಸಾಗ ಒಂದು ಹೆರಿಗೆ ಒಂದು ಆಯ್ತಲ್ಲ, ಅಷ್ಟಕ್ಕೆ ಒಂಥರ ಸಂತೋಷ ಆಯ್ತು ಕನಕ. ಅಯ್ಯೋ, ನಮಗೂ ಅದೇ ಒಂದು ಯತ್ನೆ ಹೋಗಿತ್ತು ಕನಕ. ಏನೋ ಎಂತ ಅನ್ಕೊಂಡು ಹೊಸಿ ಗಾಬರಿ ಆಗಿದ್ದಿಲ್ಲ, ನಮಗೂ ಭಾಳ ಗಾಬರಿ ಆಗೋಗಿತ್ತು. ಸದ್ಯಕ್ಕೆ ಹೆಂಗೋ ಬಂದ ತಕ್ಷಣ ಹಂಗುವೆ ಅವ್ರಿಗೂ ಅನುಮಾನ ಪಡ್ತಿದ್ರು, ಇದು ಯಾಕೋ ನಾರ್ಮಲ್ ಡೆಲಿವರಿ ಆಗೋದು ಕಾಣೆ ನೋಡೋದೇನೊಂದು 5 ನಿಮಿಷ ಅನ್ಬಿಟ್ಟು ಅದು ಯಾವುದೋ ಒಂದು ಇಂಜೆಕ್ಷನ್ ಕೊಟ್ಟರು. ಹೊಟ್ಟೆ ನೋವು ಜೋರಾಗಿ ಬತ್ತು ಇವಳಿಗೆ. ಆಗ ಏನು ಬಾಯಿ ಬಡ್ಕೊಳಕ್ಕೆ ಆಗ್ಬಿಟ್ಲು, ಹೆದರಿಕೆ ಆಗೋಯ್ತು ನಮ್ಗಂತುವೆ. ಆಗ ಕರ್ಕೊಂಡೋಗಿ ಒಂದು 5 ನಿಮಿಷಕ್ಕೆ ಆಯ್ತು ಕನಕ. ನಿಜವಾಗ್ಲೂ ಅಯ್ಯೋ ದೇವ್ರ ದಯದಿಂದ ಆಯ್ತಲ್ಲ ಅನ್ಕೊಂಡು ಹೊಸಿ ಇದು ಮಾಡಲಿಲ್ಲ, ಹೊಸಿ ಖುಷಿ ಆಗ್ಲಿಲ್ಲ ಕನಕ. ಅದು ಬೇರೆ ಹೊಟ್ಟೆ ಕೂದಿ ತೆಗ್ದು ಅಯ್ಯೋ ಅವೆಲ್ಲ ಯಾರು ನೋಡೋರು ಅಂತ ಹೊಟ್ಟೆ ಉರ್ದು ಬೆಂಕಿ ಆಯ್ತಿತ್ತು. ಸದ್ಯಕ್ಕೆ ಒಂದು ಗುರುವಾಗ ಒಂದು ಹೆರಿಗೆ ಆಗ್ಬಿಟ್ರು ಸಾಕು ಅನಿಸ್ತಿತ್ತು. ಹೆಂಗೋ ದೇವ್ರ ದಯದಿಂದ ಆಯ್ತು ಕನಕ. ಅಯ್ಯೋ, ನಮಗೂ ಯಾಕ ನಿಜವಾಗ್ಲೂ ನೀವು ಏನಾರು ಅನ್ಕೊಳ್ಳಿ, ಬರೋದು ಬಂದ್ಬಿಟ್ಲು, ನಮಗೆ ನೆಮ್ಮದಿ ಅನ್ನೋದೇ ಇತ್ತಿತ್ತಿಲ್ಲ ಕನಕ. ಅಯ್ಯೋ, ಎಷ್ಟೊತ್ತಿನಲ್ಲಿ ಏನು ಹೆರಿಗೆ ನೋವು ಬಂದದು ಪಾಪ ಅಕ್ಕ ಒಂದೊಂದು ಹೆಂಗೆ ಬಟ್ಟಾಡೋದು ಏನು ಇದು ಮಾಡೋದು ಅನ್ಕೊಂಡು ಅಯ್ಯೋ ಅಷ್ಟೊಂದು ಇದಾಯ್ತಿತ್ತು ಕನಕ, ಬೇಜಾರಾಯ್ತಿತ್ತು ನಿಜವಾಗ್ಲೂ. ಭಾಳ ಅಂದ್ರೆ ಭಾಳ ಬೇಜಾರಾಯ್ತಿತ್ತು. ಅಯ್ಯೋ, ಸದ್ಯಕ್ಕೆ ಹೆಂಗೋ ಏನೋ ಒಂದು ಒಳ್ಳೇದಾಯ್ತಲ್ಲ ಬಿಡಿ, ಭಗವಂತನ ದಯೆಯಿಂದ ಈ ಪೆಟ್ಟು ಸಾಕದೇ ಇರೋದು ಈಗ. ಏನು ಮಾಡಂಗಿದ್ದದಕ್ಕ ನೋಡ್ಕೊಳ್ಳೇಬೇಕು ಮಕ್ಕಳನ್ನ, ನೋಡ್ಕೊಳ್ಳೋದು ಹೊತ್ತಾಗೆ. ಡಿಸ್ಚಾರ್ಜ್ ಯಾವಾಗ ಮಾಡ್ತೀವಿ ಅಂದಿದ್ದಾರೆ? 3 ದಿವಸ ಅಂತೆ, ನಾಳೆಗೆ ಮಾಡೋದು ನನ್ನ ಸಂಜೆಗೆ. ಹೆಂಗೋ ಸದ್ಯಕ್ಕೆ ಒಳ್ಳೇದಾಯ್ತು ಬಿಡಿ ಅತ್ತಾಗೆ. ಆ ಚೆನ್ನಾಗಿ ಹೊಳ್ತಾನೆ, ಊಟ ಗೀಟ ಮಾಡ್ತಾಳ್ತಾನೆ. ಹ್ಞೂ ಮಾಡ್ತಾಳೆ ಅಕ್ಕ, ಊಟ ಎಲ್ಲ ಮಾಡ್ತಾಳೆ. ಯಾರು ಬಂದ್ರು ಮಗ ನಿನ್ನ ಜೊತೆಲಿ? ಅಕ್ಕಪಕ್ಕದವ್ರು ಯಾರು ಬರ್ನಿಲ್ವಾ? ಒಬ್ಳೆ ಬಂದ? ಇಲ್ಲ ಕಣಮ್ಮ, ಅದೇ ನಮ್ಮ ಮನೆ ತಾವು ಮುತ್ಕಮ್ಮ ಮುತ್ಕಮ್ಮ ಬಂದದೆ ಪಾಪ ಇನ್ಗುಟ್ಲೆ. ನಾವು ಆಂಬುಲೆನ್ಸ್ ಫೋನ್ ಮಾಡಿದ್ವಾ, ಇವಳು ಹೊಟ್ಟೆ ನೋವು ತಕ್ಷಣ ಆಗ ಬರ್ನ ಕರ್ಕ ಬಂದ್ಬಿಡ್ತು. ನಾವು ಅಮ್ಮ ಪಪ್ಪ ಅದಾದ್ಮೇಲೆ ಬಸ್ಸಲ್ಲಿ ಬತ್ತು ಅತ್ತಾಗೆ. ಅಯ್ಯೋ, ಒಸಿ ಆಸೆ ಮಾಡಕ್ಕಿಲ್ಲ ಕಣಮ್ಮ. ಮಾತ್ರ ನಮ್ಮದು ತಮ್ಮದೇ ಆಗ್ಬೇಕಮ್ಮ, ಯಾರೇ ಆಗಲಿ. ನಿಜಕ್ಕೂ ಒಳ್ಳೆ ಮನ್ಸಿದ್ರೆ ಆಸೆ ಮಾಟೇ ಮಾಡ್ತಾರೆ ಅಲ್ವಾ ಮಗ? ಹೆಂಗೋ ಒಂದು ಒಳ್ಳೇದಾಗಲಿ, ಸುಮ್ಮನಿರವ. ದೇವ್ರ ದಯದಿಂದ ಎಲ್ಲ ಒಂದು ಒಳ್ಳೇದಾದ್ರೆ ಅಷ್ಟೇ ಸಾಕು, ಇನ್ನೇನು ಬೇಕು? ಯಾವ್ದನ್ನು ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ್ದು ಮಗ, ಸುಮ್ಮನಿರು, ಇನ್ನೇನು ಮಾಡಂಗಿದ್ದದು. ಅಯ್ಯೋ, ನಾವು ಯಾವಕ್ಕೂ ತಲೆಗೆಡ್ಸ್ಕೊಳಕಿಲ್ಲ ಕಣಮ್ಮ. ಒಟ್ಟಿಗೆ ಇವಳು ಹೆಂಗೆ ಆಡೋದು? ಅಯ್ಯೋ ಅಮ್ಮ, ನಾನೊಂದು ಮಾತಾಡೋಣ, ನಮ್ಮ ಕೋಪ ನಮಗೆ ಅದೇನೋ ಬಡವನ ಕೋಪ ದೊಡ್ಡ ಮೂಲ ನನಗೆ. ಕೋಪ ಮಾಡ್ಕೊ ಸುಮ್ಮನೆ ಎದ್ದ ಬಿದ್ದ ಅಂತ ಮಾತಿಡ್ತಿಲ್ಲ ಮಾತಾಡ್ತಾಳೆ. ನಿಜವಾಗ್ಲೂ ಭಾಳ ಬೇಜಾರು ಕಣಮ್ಮ. ನೀವೇನಾರು ಅನ್ಕೊಳ್ಳಿ, ನಮ್ಗಂತೂ ಭಾಳ ಬೇಜಾರಾಯ್ತದಂಗೆಲ್ಲ ಮಾತಾಡಿದ್ರೆ. ಎಚ್ಚರಿಲ್ದಂಗೆ ಮನ್ಗಿರೋದು ನೋಡು ಹೆಂಗೆ ಮನ್ಗವಳೆ ಅಂತ. ಇಂಜೆಕ್ಷನ್ ಚುಚ್ಚಿದ್ರೇನು? ಹ್ಞೂ, ಇಂಜೆಕ್ಷನ್ ಮಾಡಿದ್ರು ಕಣಮ್ಮ, ಮನ್ಗಳು ಅದಕ್ಕೆ. ಮನೆ ಕಳ್ಳಿ ಸುಮ್ಮನಿರವ, ಮನೆ ಕಳ್ಳಿ, ಮನೆ ಕಳ್ಳಿ, ನಿದ್ದೆ ಮಾಡಲಿ ಸುಮ್ಮನಿರು. ಅಣ್ಣ ಬರ್ನಿಲ್ವಕ? ಅಯ್ಯೋ, ಬರ್ನಿಲ್ಲ ಕನಕ ಅವರು. ನಾವು ಹೋಯ್ತೀವಿ ಅಂದ್ರೆ ನೀವು ಹೋಗೋರಿರ ಹೋಗೋಣ, ನಾನು ಬೇಡ ಅನ್ನಕ್ಕಿಲ್ಲ, ನನ್ನಂತೂ ಕರಿಬೇಡ, ನನಗೂ ಬರೋಕೆ ಇಷ್ಟ ಇಲ್ಲ ಅಂತ ಅಂದ್ರು ಅಕ್ಕ. ಇನ್ನೇನು ಮಾಡಿರಿ? ಇಷ್ಟ ಇಲ್ಲ ಅಂದಮೇಲೆ ಇನ್ನೇನಕ್ಕ ಮಾಡೋಕ್ಕಾದದು? ಅದಕ್ಕೆ ಸುಮ್ಮನೆ ಬಂದೆ ತಾಗಿ, ಇನ್ನೇನು ಮಾಡಂಗಿದ್ದದು? ಅದಕ್ಕೆ ಇರ್ತೀನಿ, ಯಾಕಂದ್ರೆ ಹಾಸ್ಪಿಟ್ಲಿಂದ ಮನೆ ಕರ್ಕೊಂಡು ಹೋಗಂತ, ಇಲ್ಲಾಂದ್ರೆ ಬರ್ತೀನಿ ಅಂದ್ರೆ ಇಲ್ಲಿಗೆ ಕರ್ಕೊ ಬರ್ತೀನಿ, ಇಲ್ದಾರೆ ಅಲ್ಲಿಗೆ ಕರ್ಕೊಂಡು ಹೋಗಿ ಬಿಟ್ಬಿಟ್ಟು ಬರ್ತೀನಿ, ಅಲ್ಲಿಗಂಟ ಇರ್ತೀನಿ ಅಂದೆ. ಅದಕ್ಕೆ ಸರಿ ಆಯಿತು ಅಂದ್ಬಿಟ್ಟು ಹಂಗಂತು. ಅದಾಯ್ತು ಸುಮ್ಕಿರಿ. ಬ್ಯಾಳಗ ಹಣ ಹೊಟ್ಟೆ ಉರ್ಸಿದ್ರು ಕನಕ. ಈಗ ನೋಡಿ ಕಣ್ಣ ಪಿಣ್ಕ ಪಿಣ್ಕೊಂಡು ಬಿಡ್ಕೊಂಡು ಕೂತಾರೆ. ಬ್ಯಾಳಗ ಹಣ ಒಸಿ ಹೊಟ್ಟೆ ಉರ್ಸ್ನಿಲ್ಲ. ಅಯ್ಯೋ, ಒಂದು ಮಗಿನ ಸುಮ್ಮನೆ ಇರ್ಸೋದಕ್ಕೆ ಇನ್ನೊಂದಳದು. ಬ್ಯಾಳಗಾನ ಕಣ್ಣು ಮುಚ್ಚಿಲ್ಲ ನಾನು. ಕಳಿ ಮತ್ತೆ ಕೆಳಗೆ ಹಾಸ್ಕ ಮನೆ ಕಳ್ರಕ್ಕ ಬೈತಾರೆ. ಇಲ್ಲಿ ಮನೆ ಕಳಂಗಿಲ್ಲ ಸಿಸ್ಟ್ರುಗಳು, ಆಮೇಲೆ ಸೀಟರ್ ಗುಡ್ಸೋರು ಬಂದು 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 ಒಸಿ ಅದ್ರಸಕ್ಕಿಲ್ಲ ಕನಕ. ಆ ಪಾಟಿ ಅದ್ರಸ್ತಾರೆ. ಅದಕ್ಕೆ ಇನ್ನೇನು ಮಾಡೋದು? ಇಲ್ಲಿ ಮನೆ ಕಳಕ್ ಹಾಕಿಲ್ಲ. ಆಯಮ್ಮ, ಒಂದು ಕೆಲಸ ಮಾಡು, ಹೋಗಲಿ ಪಾರ್ಕ್ನಂಗ ಅದೆಲ್ಲ ಒಂದು ಬೆಡ್ಶೀಟ್ ತಕೊಂಡೋಗಿ ಮನೆಗೆ ಹೋಗು ಒಂದ್ಗಳಿಗೆ. ಅಯ್ಯೋ, ಏನು ಗಂಡಸ್ರಂಗೆ ಅಲ್ಲೆಲ್ಲ ಹೋಗಿ ಏನಮ್ಮ ಮನೆ ಕಳೋದು? ಬೇಡ ಬಿಡಮ್ಮ. ಊಟನಾರು ಮಾಡೋಗು ಸಿಕ್ಕಿಲ್ಲ. ಅವ ಅಮ್ಮನಿಗೂ ಇಕ್ಕೊಡು. ಓ, ಎಷ್ಟೊತ್ನಲ್ಲಿ ಬಂದ್ರವ್ವ? ಮೊಮ್ಮಕ್ಳು ನೋಡಕ್ ಬಂದ್ಬಿಟ್ಟ ತಾಯಿ. ಅಯ್ಯೋ, ಇನ್ನೇನ್ ಮಾಡೋದಮ್ಮ, ಇನ್ನೇನ್ ಮಾಡೋದು? ನೋಡಕ್ ಬರ್ಬೇಕಲ್ಲ. ತಾಮಾಸು ಸುಮ್ನಿರವ್ವ. ಅಯ್ಯೋ ಅಯ್ಯೋ, ಅವ ಆಡ್ತವೆ ಅಂತ ನಾವು ಅವ್ರ ಕೂಟ ಆಡಕ್ಕಾದದವ್ವ. ಸುಮ್ನಿರಿ, ಏನು ಹಾಕಿಲ್ಲ. ಒಂಚೂರು ಕಡ್ದು ಜಾಸ್ತಿ ಕಣ್ರು. ನೀವು ಏನಾರು ಅನ್ಕೊಳ್ಳಿ, ಅನ್ಕೊಳ್ಳೋದೇನು ಆಳ್ಗರಿದ ಹಂಗೆ ಅದು ಆಗ್ಲಿಂದನೂ. ಅತ್ತೆ, ಕಿತ್ಕೊಳ್ಳಿ ಮಗನ. ಅವಳ ಕೈಲಿ ಯಾಕೆ ಕೊಟ್ಟಿದ್ದೀರಿ? ಏಯ್, ಅದೇನು ಮಾತು ಅಂತ ಆಡ್ತಿದಿ? ಹಾ, ನಿಮ್ಮ ಅಮ್ಮ ತಾನೇ ಬೇರೆ ಕೊಟ್ಟಿದ್ದಾನ? ಅವಳೆ ಯಾವ ಹಮ್ಮನೂ ಅಲ್ಲ ಗುಮ್ಮನೂ ಅಲ್ಲ. ಮೊದ್ಲು ಇಸ್ಕೊಳ್ಳಿ, ಇಸ್ಕೊಳ್ಳಿ ಮೊದಲು. ಬ್ಯಾಡಕಂತನು ಯಾಕೆ ಹಿಂಗೆ ಆಡ್ತಿದ್ದಿ ನೀನು? ಯಾಕೋ ನಾವು ಏನೋ ಮಾಡಿದನು, ನಾನು ಏನು ಮಾಡಿದನು, ಯಾಕೆ ಹಿಂಗೆ ಆಡಿಯ ನೀನು? ನೋಡಿ, ಸುಮ್ಮನೆ ಕೋಪ ಬರ್ಸ್ಬೇಡಿ ನನಗೆ. ಇಲ್ಲಿಂದ ಹೊಂಟೋಗಿ ನೀವಿಬ್ರುವೆ. ಯಾಕೆ ಬಂದಿದ್ದೀರಿ? ನಾಟಕ ಆಡಕ್ಕೆ ಜನಗಳು ನಂಬ್ಸಕ್ ಬಂದಿದ್ದೀರಾ ನೀವು? ನಿಮ್ಮ ನಾಟಕಗಳೆಲ್ಲ ನಂಗೆ ಚಂದ ಗೊತ್ತು. ಸುಮ್ ಬಾಯಿ ಮುಚ್ಕೊಂಡಿರಿ, ಅವತಾರ ಆಡ್ಬೇಡಿ. ಮರುವಾದಿಂದ ಹೋಗಿಲ್ಲಿಂದ ನೀನು. ನಿನ್ನ ತಾಯಿ ಅಂತ ಹೇಳ್ಕೊಳಕ್ಕೂ ಅಸಹ್ಯ ಆಯ್ತದ ನನಗೆ. ಏಯ್, ಏನಿಗೆ ಮಾತಾಡ್ತಾ ಇದ್ದೀನಿ ನೀನು? ಅಯ್ಯೋ ಬಚ್ಚಲ್ ಮುಂಡೆ, ಅಲ್ಲ ನಿನಗೇನು ಕೇಳಿ ಬಂದಿರೋದು? ನೀನು ಹೆಣ ಬಿದ್ದೋಗ, ನೀನು ಬರ್ ಬರ್ ಬಂದೋಗ ನನ್ನ ಸೊಸೆಗೆ ಹಾಕ್ಲೇ ಬೋದಿ ನೀನು? ನನ್ನ ಸೊಸೆಗೆ ಹಾಕಿ ಬೋದಿ ತೊಡಗಲ್ ಮುಂಡೆ, ಲೋಪರ್ ಮುಂಡೆ, ಕಿತ್ತೋದ್ಲವಡಿ ಹೊಡಿತೀನಿ ಯಾಕಡ ಕಿತ್ತೋಗಂಗೆ. ನಿನ್ಗೇನು ಬಂದಿರೋದು? ಸುಮ್ಕಿರ್ತಾನು. ಓ, ತಾಯಿಗೆ ಹೆಂಗ್ ಮಾತಾಡ್ಬೇಕು ಅಂತ ಗೊತ್ತಾಕಿಲ್ವಾ? ಮೊದ್ಲು ಮಗಿನ ಇಸ್ಕಳೆ ಹೇಳ್ತಾವು, ಬೇಕಾದ್ರೆ ಮೆತ್ತಗೆ ಮ್ಯಾಟ್ರೆ ಅಮ್ಕಕ್ಕೂ ಎಸಕಿಲ್ಲ. ಏನ, ನಾನು ಮಗಿನ ಮ್ಯಾಟ್ರೆ ಪುಟನ? ಯಾಕೆ? ಆ ಆಸ್ತಿ ಪಾಸ್ತಿ ಅಲ್ಲವ, ಓ ಅವಳಿಗೆ ಸೇರ್ಕೊಳ್ಳಿ ಅಂತ. ಬೇಡ ಕಲೆ, ಹಿಂಗೆಲ್ಲ ಮಾತಾಡ್ಬೇಡ ಕಲೆ ನೀನು. ಇಷ್ಟೆಲ್ಲ ಕಠಿಣವಾಗಿ ಮಾತಾಡ್ಬೇಡ ನೀನು. ನನ್ ಸಹಿಸಕ್ಕೆ ಆಯ್ಕಿಲ್ಲ ಕಲೆ ನನಗೆ. ಹೋಗು ಇಲ್ಲಿಂದ ಮೊದಲು ಕಡ್ದು. ನನಗೆ ನಿನ್ನ ಬುದ್ಧಿ ಗೊತ್ತಿಲ್ಲ ಅನ್ಕೋಬೇಡ. ಅಲ್ಲ, ಒಂದು ಕಣ್ ಸುಣ್ಣ ಒಂದು ಕಣ್ ಬೆಣ್ಣೆ. ಅದು ಎಷ್ಟು ಸಾಪ ಧೂಪ ಆಗ್ತೋ ಅದಕ್ಕೆ ಆಗಿರೋದು. ನನಗೆ ಎರಡು ಹೆಣ್ಣು, ಅವಳಿಗೆ ಮಾತ್ರ ಒಂದು ಗಂಡು. ಅಲ್ಲ ಕಲೆ, ಹೆಣ್ಮಕ್ಳು ಹುಟ್ಟಿದ್ರೆ ಅದು ಪುಣ್ಯ ಕಲೆ ಅದು. ಯಾವ್ದಕ್ಲೆ ಸಾಪ ಆಗೋದ್ರೆ ನಾನು ನಿನ್ನ ಹೊಟ್ಟೆ ಒಳಗೆ ಹಾಕಕ್ ಬಂದಿದ್ನ? ಯಾಕೆ ಹಿಂಗೆಲ್ಲ ಮಾತಾಡಿಯ ನೀನು? ಹಿಂಗೆಲ್ಲ ಮಾತಾಡಿ ಮನ್ಸು ನೋಯಿಸ್ಬೇಕು ಅಂತ ನಿನ್ಗೆ ಏನು ಸಿಕ್ಕದ್ ನಿನಗೆ? ನನ್ನ ಮನ್ಸು ನೋವು ಮಾಡೋಕ್ಕೆ ಏನು ಸಿಕ್ಕದ್ ನಿನ್ಗೆ ಹೇಳು ನೋಡು. ಜಾಸ್ತಿ ತಲೆ ತಿನ್ಬೇಡ ನನಗೆ. ಇಲ್ಲಿಂದ ಹೋಗು ಮೊದಲು ಕಡ್ದಿ. ನಿನ್ನ ಮಕ ನೋಡೋಕ್ಕೂ ಅಸಹ್ಯ ಆಯ್ತದ ನನಗೆ. ಅಯ್ಯೋ ಮುಂಡೆ, ಎಂತ ಮಾತಂದಳವ್ವ.
ಬಾ ಸಾಯ್ಲಿ ಮುಂಡೆ, ಇವ್ಳು ಸತ್ರು ತಿರ್ಗಿ ನೋಡೋದು ಬೇಡ ಬಾ. ಲೋಪರ್ ಮುಂಡೆ ಏನ ಅಲ್ಲ, ಯಾವ ಥರ ಯಾವ ಥರ ಇದು ಮಾಡಿದ್ಲು ನೋಡು. ಹಾಂ, ಯಾವ ಥರ ಆಡಾಳು. ಎತ್ತು ತಾಯಿಗೆ ಹೆಂಗೆ ಬೆಲೆ ಕೊಡಬೇಕು ಅಂತ ಗೊತ್ತಾಗಕ್ಕಿಲ್ವಲ್ಲ ನಿನಗೆ? ಯಾವತ್ತುವೇ ನಮ್ಮ ಅಮ್ಮ ಅಂತ ಅನ್ಸಿಲ್ಲ ನನಗೆ. ನಾಚಿಕೆ ಮಾನ ಮರ್ವಾದಿ ಇಲ್ದೋದಳು. ಅದಕ್ಕೆ ಗಂಡ ಸತ್ತ ತಕ್ಷಣ ಒಂದು ಮಗ ಇದ್ರ ಸಿಕ್ಕಿಲ್ಲ ಅಂತ ಇನ್ನೊಂದು ಮದುವೆ ಆಗಿರೋದು. ಅದ್ರಲ್ಲೇ ಗೊತ್ತಾಯ್ಕಿಲ್ವಾ ಇವಳು ಯೋಗ್ಯತೆ ಹೆಂಗದೆ ಅನ್ಬಿಟ್ಟು.
ಒಳ್ಳೇದಾಯ್ಕಿಲ್ಲ ಕಲೆ ನಿನಗೆ, ಒಳ್ಳೇದಾಯ್ಕಿಲ್ಲ. ಹಿಂಗೆಲ್ಲ ಮಾತಾಡಿಸ್ಕೋಬೇಕಾಗಿತ್ತಲ್ಲ ನನಗೆ. ಅದಕ್ಕೆ ಮದುವೆ ಅದೇ, ಅದಕ್ಕೆ ನಿಮ್ಮ ಅಪ್ಪ ಇನ್ನೊಂದು ಮದುವೆ ಅದೇ ನಾನು.
ಅಲ್ಲ ಕಣವತ್ತನು, ಬುದ್ಧಿ ಇಲ್ವಾ ನಿನಗೆ? ಯಾಕೆ ಹಿಂಗೆಲ್ಲ ಮಾತಾಡಿಯೇ? ಹಿಂಗೆ ಮಾತಾಡಿ ಅವ ಮನ್ಸಿಗೆ ನೋವು ಮಾಡಿದ್ರೆ ಒಳ್ಳೇದಾದದವ್ವ, ಒಳ್ಳೇದಾದದ ಕಂದ. ಬೇಡ ಕಣವ್ವ, ತಾಯಿ ಸಾಪು ನಾಯಿ ಸಾಪು ಅಂತ ತೊಟ್ಬಿಡ್ತದೆ.
ಆ ತೋಟಿಲ್ದಾಗ ಮಾತಾಡೋದ್ ಕಲ್ತವಳೆ, ಅದೇನಂತ ಮಾತು ಕಲ್ತಿದ್ಯೋ ಕಣೆ.
ಅತ್ತೆ, ನಿಜವಾಗ್ಲೂ ಗಳಿಗಿಲ್ಲಿದ್ರೆ ನಾನೇ ಹೊಂಟೋಯ್ತೀನಿ ಎದ್ದಿ. ನಿಜವಾಗ್ಲೂ ನಾನು ಇರಬೇಕು ಅಂದರೆ ಅವಳು ಕಳಿಸಿ ನಾನು ಮುಂಗಡೆ ನಿಂತ್ಕೋಬೇಡ್ದು. ಥೂ ಬಚ್ಚಲಿ, ಇನ್ನೊಂದ್ಸತಿ ನೀನು ನೋಡಕ್ ಬರ್ಬೇಕ್ಲೆ, ಮನ್ಸ್ಬಿಟ್ಟು ಬಾ. ಅದನ್ನು ಬೇರೆ ಹಿಡ್ಕೊಂಡು ನಿಂತಿರುವೆ. ನಾವು ಬಂದಿದ್ದು ದೊಡ್ಡ ತಪ್ಪು ಮಾಡ್ದಕನ.
ನಡೀರತ್ತೆ, ನಡೀರಿ ಹೋಗದ. ಈ ಒತ್ಕಿ ನನ್ನ ಪಾಲ್ಗೆ ಇದ್ದವಳು ಒಬ್ಳೆ ಒಬ್ಳು ಮಗಳು ಅನ್ಕೋತೀನಿ, ಇವಳು ಸತ್ತೋದ್ಲು ಅನ್ಕೋತೀನಿ. ಇಷ್ಟೆಲ್ಲ ಅವಮಾನ ಮಾಡಿದ್ಮೇಲೆ ಇನ್ನು ಅವಳ ಮಗ ನೋಡ್ಬೇಕ ನಾನು? ಥೂ, ನಾಚಿಕೆ ಆಯ್ತದೆ, ನಾಚಿಕೆ ಆಯ್ತು ನನಗೆ ಮಗ ನೋಡಕ್ಕೆ. ನಡೀರಿ ನಡೀರಿ ಹೋಗದ.
ಅಲ್ಲಕಂತನು ಹಿಂಗ ನೀನು ಮಾತಾಡೋದು? ಹಾ, ಏನು ನೀನು ಬುದ್ಧಿ ಕಲ್ತಿರೋದು ನೀನು? ಇದೇ ನೀನು ಬುದ್ಧಿ ಕಲ್ತಿರೋದು ನೀನು? ಅತ್ತೆ, ನಿಮ್ಗೆ ಗೊತ್ತಾಯ್ಕಿರ, ನೀವು ಸುಮ್ಕಿರಿ. ಅವಳಿಗೆ ಇಷ್ಟು ಗೌರವ ಕೊಟ್ಟಿದ್ದೆ ಜಾಸ್ತಿ ಕತೆ. ಅಯ್ಯೋ ತಾಯಿ ಕಣ್ಣು ಹೋಗವ್ವ, ಹಂಗೆಲ್ಲ ಮಾತಾಡ್ಬೇಡ್ದು ಕಣ್ ತಾಯಿ ನೀನು. ಹಂಗೆಲ್ಲ ಮಾತಾಡಲ್ಲ ನೀನು. ಬಾರಿ ಇಟ್ಟಾಕಕೊಂಡು ಹೋಗು, ಚೆನ್ನಾಗಿ ಮಾತಾಡ್ತೀಯ. ಅಜ್ಜಿ, ನಿಮ್ಗೆ ಗೊತ್ತಿಲ್ಲ, ಸುಮ್ಕಿರಿ. ಅವಳೆ ಅಂತ ನಾಟಕತಿ ಅಂತ ನಾಟಕ ಮಾಡಕ್ ಬಂದವಳೆ ಇಲ್ಲಿ ನಾಟಕ ತೋರ್ಸಕ್ಕೆ. ಅವಳ ನಾಟಕ ನಾನು ನಂಬ್ಕೊಬಿಡ್ಬೇಕು. ಅವಳೆ ಅಂತ ನಾಟಕತಿ ಅಂತ ಗೊತ್ತಿಲ್ಲ. ನನ್ ಕಂಡ್ರೆ ಅವಳಿಗೆ ಇಷ್ಟನೇ ಇಲ್ಲ. ಅವಳಿಗೆ ಯಾವತ್ತಿದ್ರು ಅವಳ ಮಗಳು ಹಿರಿಗಣ್ಣ ಮಗಳೇ ಇಷ್ಟ. ನನ್ನ ಕಂಡ್ರೆ ಒಂದು ದಿವಸ ಇಷ್ಟಪಡ್ನಿಲ್ಲ. ನನಗೂ ಅಷ್ಟೇ, ಅವಳು ಯಾವತ್ತೂ ತಾಯಿ ಅಂತ ಅನ್ಸ್ನೂ ಇಲ್ಲ.
ಇಕ್ಕಿಲ್ಲ ಮುಚ್ಕೊ ಮನಿಕೋ ಬಾಯ ತಾಯಿ, ನೀನೇ ಸರಿ ಕತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.